ಯವ್ವ, ಏನ್ ನೋಡ್ಕೊಂತ ನಿಂತಿದಿ? ಮಕ್ಕಳು ನೋಡ್ತಿ ಈಕಿದು ಬಡ ಬಡ ಒದ್ದು ಹೊರಗಾಕಕ್ಕಿನ.
ಅಕ್ಕ, ನೀನು ಭಾಳ ಅತಿ ಮಾತಾಡಕತ್ತೀಯ ನೀನು ನನ್ನ ಹೆಂಡತಿ ಬಗ್ಗೆ. ಸ್ವಲ್ಪ ನೋಡಿ ಮಾತಾಡೋಟು.
ಹಾ ಹಾ, ಮಳ್ಳ ಊರ್ ಮಳ್ಳ, ನೋಡಿ ಮಾತಾಡ್ಬೇಕಂತ. ನೋಡಿ ನೋಡಿ ಕಟ್ಕೊಂಡ್ ಬರ್ಬೇಕಿತ್ಲಾ ನೀನ? ಒಂದ್ ಹೆಣ್ಣ ಒಂದ್ ಮನಿ ತರ್ಬೇಕಂದ್ರ ಜಲ ಜಲ ಸೋಸ್ತಂಗ್ ಸೋಸಿ ಕುಲ ಗೋತ್ರ ಎಲ್ಲ ನೋಡಿ ತರ್ಬೇಕಂತ. ನೀನ್ ಏನು ನೋಡ್ಲಾರ್ದಂಗ ಬಡ ಬಡ ಹೋಗಿ ಕಟ್ಕೊಂಡ್ ಬಂದಿಯಲ್ಲ, ಅದಕ್ಕ ಹಿಂಗ ಆಕತೈತಲ್ಲ. ಅನುಭವಿಸು ಅನುಭವಿಸು, ಇನ್ನ ಕಟ್ಕೊಳ್ಳಲ್ಲ ಅನುಭವಿಸು. ಈಗೂ ಹೇಳಕತ್ತೀನಿ, ಬೇಡ ಬಿಟ್ಬಿಡು ಆಕಿನ. ಸುಮ್ಮನೆ ಮುಂದೆ ಜೀವನ ಪರ್ಯಂತ ಅನುಭವಿಸೋದ್ ಬದ್ಲಿ ಬಿಟ್ಬಿಡು. ಏನೋ ಏನೋ ಮಕ್ಳು ಮರಿ ಏನಾಗಿಲ್ಲ, ದಬ್ಬಿಡು ಅವ್ರ ಮನೆಗೆ ಹೋಗೋಳಾಕ. ನಿನಗೆ ಬೇರೆ ಒಂದ್ ಚಲೋ ಹೆಣ್ ತೊಗೊಂಬಂದ್ ಕಟ್ತೀವಲ್ಲ, ನಿನಗೆ ಮದಿ ಮಾಡ್ತೀವಿ. ನೀನ್ ಮದಿ ಮಾಡ್ಲಾರ್ದಂಗ ಇರ್ತಿದ್ವಿ ಏನ? ಹಂಗ್ಯಾಕೋ ನೀನು ಇಷ್ಟ ಅವಸರಕ್ಕೆ ಬಿದ್ದು ಮಾಡ್ಕೊಂಡ್ ಬಂದೆ ನಿನ್ನ ಬಾಡೆ ಊರ್ ಬಾಡೆ? ಹೌದು, ಶಗಣಿ ತಿನ್ನೋ ಕೆಲಸ ಮಾಡಿಯಲ್ಲ ನೋಡು, ಮನಿನ ತಲೆ ತೆಗ್ಸಂತ ಕೆಲಸ ಆಗೈತಿ ನೋಡು. ಇಂತ ಹೋಗಿ ಹೋಗಿ ಕಳ್ಳಿನ ಕಟ್ಕೊಂಡ್ ಬಂದಿಯಲ್ಲ ನೀನೇನು ನಿನ್ನ ಮನಿ ಏನೋ ನಿನ್ನ ಅಂತ ನನ್ನ ಒಂಚೂರು ವಿಚಾರ ಮಾಡ್ಲಾರ್ದಂಗ ನಿಮ್ಮ ಕಾಗಿ ತಂದು ಮನೆ ಹೋಗಿಸ್ದಂಗ ಆಗೈತೆ ನಮ್ಮ ಮನೆಗೆ. ಬಾಡೆ ಊರ್ ಬಾಡೆ. ಏನಾತು? ಯಾಕ ಬಾಯ್ ಮಾಡಕತ್ತೀರಿ? ರಾಘು, ಕಮಲಿ, ಯಾಕೆ ಅಳಾಕತ್ತಿ? ಏನಾತು? ಅಕ್ಕ, ಅಕ್ಕ ಬಂದೆ ಅಕ್ಕ. ಅಕ್ಕ, ನಾನು ನಿನಗೆ ಹೇಳಿದ್ನಿಲ್ಲ ಅಕ್ಕ, ಯಾವ ಬಂಗಾರ ಬೇಡ, ಸೀರೆ ಬೇಡ, ಏನೂ ಬೇಡ ಅಂತೇಳಿ. ಅಕ್ಕ, ಬಡವರು ಕಷ್ಟಪಟ್ಟು ದುಡಿದು ಮೈ ಮೇಲೆ ಬಂಗಾರ ಹಾಕೊಂಡ್ರು ಕಳ್ಳತನ ಮಾಡಿ ಹಾಕೊಂಡಾರಂತಾರ ಹೊರತು ಅವರು ದುಡಿದು ಹಾಕೊಂಡಾರಂತ ಅನ್ನಂಗಿಲ್ಲ. ಶ್ರೀಮಂತರು ಕಳ್ಳತನ ಮಾಡಿ ಹಾಕೊಳ್ಳಿ ಅಲ್ವಾ ಪಾಸಿದ್ ಹಾಕೊಂಡ್ರು ಅವರು ಬಂಗಾರದ ಹಾಕೊಂಡಾರಂತಾರ. ಅವ್ರಿಗೆ ಯಾವತ್ತೂ ಏನು ಅನ್ನಂಗಿಲ್ಲ. ಅಕ್ಕ, ನಮ್ಮ ಯೋಗ್ಯತೆಗೆ ತಕ್ಕಂಗೆ ನಾವು ಇರ್ಬೇಕಾಗಿತ್ತು. ಅದೇ ನಾನು ತಪ್ಪು ಮಾಡ್ಬಿಟ್ನಕ್ಕ. ನಾನು ನೀನು ಹಾಕೊಂಡ್ ಬಾ ತಪ್ಪಾಗ್ಬಿಟ್ನಕ್ಕ. ನಾವಲ್ಲಕ್ಕ, ಇವನ್ ತಗೋ ಅಕ್ಕ, ಇವನ್ನೆಲ್ಲ ತಗೋ ಅಕ್ಕ. ಏನ ಏನ್ ಹೇಳಕತ್ತಿ ನೀನು? ಅಲ್ಲ, ಅರ್ಥ ಆಗಂಗ ಹೇಳು. ನೀ ಏನ್ ಹೇಳಕತ್ತಿ? ನಂಗೆ ಒಂದು ಅರ್ಥ ಆಗಲ್ತು. ಯಾಕ ಇವ್ರ್ಯಾಕೆ ಸಿಟ್ಟಿಗೆದಾರ ಎಲ್ಲಾರ? ಅಕ್ಕ, ನೀ ನನಗೆ ಬಂಗಾರ ಹಾಕೊಳ್ಳೋ ಕೊಟ್ಟೆ, ನಾನು ಇರ್ಲಿ ಬಿಡು ಅಂತ ಹಾಕೊಂಡೆ. ನಾಳೆ ಅಟ್ಟದ ಮೇಲೆ ಕಸ ಹೊಡ್ಯಾಕತ್ತಿದ್ದೆ, ಅಟ್ಟದ ಮೇಲೆ ಕೋಣಿ ಒಳಗ ಅಲ್ಲಿ ಧೂಳ ಜಗ್ಗಿತ್ತು, ಅಲ್ಲಿನೂ ಹೋಗಿದ್ದೆ ಕಸ ಹೊಡ್ಯಾಕಂತ. ಅಲ್ಲಿ ಇವ್ರು ಬಂದು ನೋಡಿ, ನೀನ್ ಕಳುವು ಮಾಡಿದಿ ನಮ್ಮ ಅವ್ವನ್ ಬಂಗಾರ ಇವೆಲ್ಲ, ನೀನು ಕಳ್ಳದಿ ಹಂಗ ಹಿಂಗ ಅಂತ ಬಾಯಿ ಬಂದಂಗ ಮಾತಾಡಕತ್ತಾರಕ್ಕ. ನಾನಿನ್ನ ಇವ್ರ ಮೇಲೆ ಬಂಗಾರ ಕಳುವು ಮಾಡಿನಂತಕ್ಕ ನಾನು, ಅದಕ್ಕೆ ನನ್ನ ಮನೆ ಬಿಟ್ಟು ಒದ್ದು ಹೊರಗೆ ಹಾಕ್ತೀನಿ ಅನ್ನಕತ್ತಾರ. ನನ್ನ ಗಂಡ ಅಂತ ಕೆಲ್ಲ ಅಂತ ಹೇಳಿದ್ರು ಒಟ್ಟ ಯಾರು ನಂಬೋಲ್ರು. ನಾನು ಎಷ್ಟು ಹೇಳಕ್ ಹೋದ್ರು ಒಟ್ಟ ನನ್ನ ನಂಬವಲ್ರಕ್ಕ. ನನಗೆ ಕಳ್ಳಿ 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 ಅಂತ ಹೇಳತ್ತಾರಕ್ಕ. ನನಗೆ ನಾ ಮಾಡ್ಲಾರ ತಪ್ಪು, ನಾನಂತ ಕೆಲ್ಲಕ್ಕ, ನನಗೆ ಕೇಳಕ್ಕಾಗೋಲ್ತು. ನಾನಂತ ಕೆಲ್ಲಕ್ಕ ಹೇಳಕ್ಕ ನೀನಾದ್ರ.
ಏನದ? ಅಲ್ಲ, ಯಾರು ಕಳ್ರ? ಮನಿ ಸಸಿ ಕಳ್ಳಕ್ಕಳ ನಿಮ್ಮನ್ನ ಮತ್ತೆ ಏನ್ ಮಾಡ್ಬೇಕೈತಿ? ಇನ್ನ ಏನ್ ಅಪವಾದ ಹೋಗ್ಬೇಕು? ಸ್ವಸ್ತ್ರ ಅಂದ್ರೆ ಅಷ್ಟೇ ಯಾಕೆ ಹುರ್ಕೊಂಡು ಬೀಳ್ತಾರೆ? ನಿಮ್ಮ ನಿಮ್ಮ ದಾಳಿ ಹೊಡ್ಕೊಂಡು ಹೋಗ್ಲಿ. ಅವ್ರೇನ್ ನಿಮಗೆ ಅನ್ನ ಮತ್ತು ಮತ್ತೆ ನನಗೆ ಬಾಯಾಗ ಇನ್ನ ನಾವು ಹೊಲ್ಸಲ್ಸ್ ಬರ್ತಾವ, ತಿನ್ನೋ ಅನ್ನ ಕಸ್ಕೊಳಕತ್ತಾರ ಅಥವಾ ನಿಮ್ಗೆ ಏನಾರ ಮನಿ ಬಿಟ್ಟು ಹೋಗಂತಾರ? ನಿಮ್ಗೆ ಯಾವ ಥರ ಕೆಟ್ಟದ್ ಬೇಸತ್ತಾರ? ಅವ್ರ ಬಾಡಿಗೆ ಅವ್ರ ಮನಿ ಸ್ವಸ್ಥರು ಮನ್ಯಾಗ ಅದಾರ. ನೀವು ಬಂದು ಮತ್ತೆ ಏನಾರ ಅನ್ಬೇಕಾಗತ್ತ ಬೇಡ. ಅಲ್ಲ, ಸೊಸಿಗೆ ಹೋಗಿ ಹೋಗಿ ಕಳ್ತನ ಅಪವಾದ ಹಾಕ್ತಾರಲ್ಲ, ನಮ್ಮಗಂತೂ ಒಂಚೂರು ಬುದ್ಧಿಲ್ಲ. ಹಾ, ಅವ್ರ ಮಾತು ಕಟ್ಕೊಂಡು ಯಾರು ಏನ್ ಅನ್ಬೇಕು, ಯಾರ ಕಡೆವರೆಗೂ ಇರ್ತಾರ, ಯಾರು ಏನಾರ ಅರಿವು ಐತೆ ನಿನಗೆ ಒಂಚೂರ? ಅಲ್ಲಿ ಬೇವು ಹೆಂಗ ಅನ್ನಕ್ ಮನ್ಸು ಬರುತ್ತೆ? ಮಗನ ಮನ್ಸಿಗೆ ನೋವಾಗುತ್ತೆ ಅನ್ನೋದ್ರ ಬೇಡ. ನೀ ಹಿಂಗಂದ್ರ ಆಗ ಅದಕ್ಕೆ ಎಷ್ಟು ನೋವಾಗುತ್ತೆ ಹೇಳು ಮನೆ ಮಗಗ? ನನ್ನ ಹೆಂಡತಿಗೆ ಹೆಂಗ್ ಕಳ್ತನ ಮಾಡಕತ್ತಾರ ಅಂದ್ರೆ ಮಗನ ಮನ್ಸಿಗೆ ನೋವಾಗುತ್ತೆ. ಥೂ.
ಅವರಿಗೆ ಮನಿ ಮಕ್ಕಳು ಒಂದರಿ, ಹೆಣ್ಮಕ್ಳು ಒಂದೇ ಬೇಕು ಅವರಿಗೆ. ಗಂಡು ಮಕ್ಕಳು ಸ್ವಸ್ಥರು, ಗಂಡು ಮಕ್ಕಳು ಮಕ್ಕಳು ಇವು ಯಾರು ಸಂಬಂಧನೇ ಇಲ್ಲ ಅವರಿಗೆ. ಅವರಿಗೆ ಬರೀ ಹೆಣ್ಮಕ್ಳು, ಹೆಣ್ಮಕ್ಳು ಮಕ್ಕಳು, ಹೆಣ್ಮಕ್ಳು ಗಂಡನ ಮನೆಯವರು, ಗಂಡ ಅವ್ರೊಂದೇ ಸಂಬಂಧ. ನಾವು ಏನಿದ್ರು ಮನ್ಯಾಗ ಜೀತದಾಗತ್ತೆ, ದುಡ್ಡು ದುಡ್ಡು ದುಡ್ದು ದಿಡಾಕ, ದುಡ್ಡು ದುಡ್ಡು ಕೊಡಾಕ. ನಮಗೇನು ಎಳ್ಳು ಕಾಳಿನಷ್ಟು ಬೆಲೆ ಇಲ್ಲ, ಸ್ವತಂತ್ರ ಇಲ್ಲ. ನಾವು ಏನು ತಗೊಳಂಗಿಲ್ಲ, ಉಟ್ಕೊಳಂಗಿಲ್ಲ, ತೊಡ್ಕೊಳಂಗಿಲ್ಲ. ಇವ್ರನ್ನ ಕೇಳಿ ಹೇಳಿ ಮಾಡ್ಬೇಕು. ಸ್ವತಂತ್ರವಾಗಿ ಏನೋ ಹಾಕೊಂಡ್ರೆ ಹಿಂಗ್ ನೋಡು, ಕಳ್ತನ ಅಪೋದ ನಮ್ಮ ಮೇಲೆ. ಆಹಾ, ಎಲ್ಲಿದ್ದ ಬಾಡೆ ಊರ್ ಬಡೆ ಕಿವಿ ಏನಿಲ್ಲ ಇಟ್ಬಿಟ್ಟಿರ್ತೇನೆ. ಯಾವಾಗ ನನ್ನ ಹೆಂಡತಿ ಕೊಟ್ಟಿಗೆ ಯಾರು ಜಗಳಾಡ್ತಾರೋ, ಎಲ್ಲಿ ಏನ್ ನನ್ನ ಹೆಂಡತಿಗೆ ಅಂತಾರೋ ಅಂತಂದು ಬಂದ್ಬಿಟ್ಟ ಹೆಂಡತಿ ಹಿಂದೆ ಸರಿಗಿಡ್ಕೊಂಡು.
ಬಾಡೆ ಊರ್ ಬಾಡೆ, ನೀನೊಂದು ನನ್ನ ಹೊಟ್ಟೆಗೆ ಹೆಂಗ್ ಹುಟ್ಟಿಯ? ನಿನ್ನ ದಿನ ಸಾಕಾಗಿ ಹೋಗ್ತೈತಿ ನಾನು. ಅಲ್ಲ, ನಿನಗೆ ಬೇಕಾ ಊರ್ ಬಾಳೆ ಮತ್ತು ನನಗೆ ಆಕಿ ಕಳ್ತನ ಮಾಡಾಳ, ನಾ ಬೈತೀನಿ. ನಾನು ಮನೆಗೆ ಹತ್ತದೀನಿ ಈಗ. ಕಳ್ತನ ಮಾಡಾಳ ಆಕಿ ಮನೆ ಬಿಟ್ಟು ಹೊರಗೆ ಹಾಕ್ತೀನಿ ನೋಡ. ಏನ್ ಮಾಡ್ತೀರಿ ನೀವು? ಯಾಕ್ರಿ ಯಾಕ್ರಿ ಅತ್ತೀರ ಹೊರಗೆ ಹಾಕ್ತೀರಿ ನೀವು? ಹೊರಗೆ ಹಾಕಂತ ತಪ್ಪ ಆಕಿ ಏನ್ ಮಾಡ್ಯಾಳ? ಎದಕ್ಕೆ ಹೊರಗೆ ಹಾಕ್ಬೇಕು ಅಂತ? ಓಯ್ ಯಾಕ ಬಾ ದನಿ ಜೋರಾಗತ್ತೈತಲ್ಲ, ನಾಲ್ಗೆ ನಾಲ್ಗೆ ಹಿಡಿದು ಕಟ್ಟ ಮಾಡ್ಬಿಡ್ತೀನಿ. ನಮ್ಮವ್ವ ಎದುರು ಮಾತಾಡೋಷ್ಟು ಧೈರ್ಯ ಬಂತ ನಿನಗ? ನಮ್ಮವ್ವ ಎದುರು ಮಾತಾಡಿದ್ರೆ ಮತ್ತೆ ಇಲ್ಲೋಡ ಜುಟ್ಟು ನಲಕ ಬಿಡ್ತೀನಿ ನೀನ. ಹಂಗಲ್ಲ ನೀನ. ಹಾ, ನಮ್ಮವ್ವ ಅಕ್ಕಿ ಇಟ್ಕೊಳ್ಳೋದು ಬಿಡೋದು ಅಕ್ಕಿ ಬಿಟ್ಟಿದ್ದದ. ಅಕ್ಕಿ ಮನೆ ಯಜಮಾನ್ತಿದಳ. ಹಾ, ಹೊಂಟು ಬಿಡಲಿಕ್ಕೆ ಅಕ್ಕಿ ಕೇಳಾಕ. ಯಜಮಾನ್ತಿದ್ರ ಯಜಮಾನ್ರಗತೆ ದೊಡ್ಡವರಾಗಿ ದೊಡ್ಡ ಬುದ್ಧಿ ಇಟ್ಕೊಂಡು ತಿಳುವಳಿಕೆಯಿಂದ ಇರಬೇಕು. ಅದನ್ ಬಿಟ್ಟು ಇಂಥ ಸಣ್ಣ ಕೆಲಸ ಮಾಡ್ತಾರೆ ಅವ್ರಿಗೆ ಯಜಮಾನ್ ಅನ್ನಂಗಿಲ್ಲ, ಮತ್ತೆ ಬೇರೆನ ಅಂತಾರ. ಅಲ್ರಿ, ನಿಮ್ಗೆ ಅಧಿಕಾರ ಐತೆ, ನಮಗೂ ಅಷ್ಟೇ ಅಧಿಕಾರ ಐತಿ. ನೀವು ಈ ಮನೆ ಹಿರೇ ಸೊಸಿ, ದೊಡ್ಡ ಸೊಸಿ, ಮೊದಲು ನೀವು ಈ ಮನೆ ಸೊಸೆ ಬಂದಿರಿ, ನಾವು ಈಗ ಬಂದಿವಿ ಅಂದ್ರೆ ಆಡಳಿತ ನಿಮಗೆ ಬಂದೈತಿ ಅಷ್ಟೇ. ಅದಕ್ಕೆ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡು ಹೋಗೋದು ಕಲಿಬೇಕು. ಅದನ್ ಬಿಟ್ಟು ಹಿಂಗ ಮಾಡೋದು ನೀವು ಯಾಕೆ ಈಗಿನ ಹೊರ ಹಾಕಕ್ಕೆ ಅಧಿಕಾರ ನಿಮಗೆ ಏನೈತಿ ಅಂತ? ಯಾಕಂದ್ರ ನನ್ನ ಮಗ ಅದನ್ನ ನಾನು ಹೊಟ್ಟೆಗೆ 9 ತಿಂಗಳು ಇಟ್ಕೊಂಡು ಹಡದೀನಿ. ನನಗ ಅಧಿಕಾರ ಐತಿ ನನ್ನ ಮಗನ ಮೇಲೆ, ನನ್ನ ಮಗನ ಮಾಡ್ಕೊಂಬ ಹೆಂಡತಿ ಮೇಲೆ. ಅದಕ್ಕೆ ನನ್ನ ಮಗ ನಾ ಹೇಳಿದ್ದ ಗೆರಿ ದಾಟಂಗಿಲ್ಲ. ನಾ ಹೇಳ್ದಂಗೆ ಕೇಳ್ತಾನಕ್ಕ. ಅದಕ್ಕೆ ನನ್ನ ಮಗ ಎಂತ ಹೆಣ್ಣು ತರಬೇಕು, ಎಂತ ಹೆಣ್ಣು ಕೊಟ್ಟ ಮದುವೆ ಮಾಡೋಕನ್ನ ನನಗೆ ಗೊತ್ತೈತಿ. ಹೋಗಿ ಹೋಗಿ ಇಂಥ ಒಂದು ಬಿಕಾರಿ ಹೆಣ್ಣನ್ನ ನಾನು ಮದುವೆ ಮಾಡಿ ನನ್ನ ಕಣ್ಣಲ್ಲೇ ನೋಡೋದತ್ತು ನನಗಾಗಿಲ್ಲ. ಅದಕ್ಕೆ ಈಕಿ ಕಳ್ತನ ಮಾಡಿ ನಮ್ಮ ಮನೆಗೆ ಈಗ ಹೆಂಗೂ ಗೊತ್ತಾಗೈತಿ, ಇಂತಕಿ ನಮ್ಮ ಮನೆಗೆ ಬೇಡ ಬೇಡ, ನಮ್ಮ ಮನೆಗೆ ಹೊಂದಂಗಿಲ್ಲ. ಈಕಿನ ಏನಿದ್ರು ಈಕಿನ ಅವ್ರ ಮನೆಗೆ ಕಟ್ಟದ, ನನ್ನ ಮಗ ಬೇರೆ ಒಂದು ಹೆಣ್ಣು ತಂದು ಕಟ್ಟದ. ಏನ್ರಿ ಮಾತೆತ್ತಿದ್ರೆ ಒಳ್ಳ ಬಳ್ಳ ಒಳ್ಳ ಬಳ್ಳ ಕಳು ಮಾಡಳ ಕಳು ಮಾಡ ಕಳು ಮಾಡ ಅಂತಿರಲ್ಲ, ನೋಡಿರ ಯಾರ ಅಂಟಿಯರ್ ನೋಡ್ಯಾರ ಇಲ್ಲ ನೀವು ನೋಡಿರ ಯಾರು ನೋಡ್ಯಾರ ಆಕಿ ಕಳು ಮಾಡೋದು? ನೀವು ಕಳು ಮಾಡಿ ಹಾಕೊಂಡಾಳ, ಇವು ಯಾವರ ನಿಮ್ಮವ ಇವು ನೋಡಿರ, ಇವು ಯಾವರ ನೀವು ನಿಮ್ಮವ ಅಂತ ಹೇಳ್ರಿ, ತೋರಿಸ್ರಿ ನೋಡೋಣ. ಮತ್ತೆ ನಮ್ಮ ಮನ್ಯಾಗ ನಮ್ಮ ಕಪಟ್ಟಾಗ ಅಂದ್ರೆ ನಮ್ಮ ಅವ್ವನ ಕಪಟ್ಟಾಗ ಇರೋ ಸಾಮಾನವ ನಮ್ಮ ಅವ್ವ ಮಾಡ್ಸ್ಕೊಂಡು ಅಪ್ಪ ಮಾಡ್ಸಿದ್ವ. ಮತ್ತೆ ಅವ ನೋಡು ನಮ್ಮ ಅವ್ವನ ಅವೆಲ್ಲ. ಅಲ್ಲ, ನಿಮಗೇನ್ ದೇವ್ರು ಬಾಯ್ ಕೊಟ್ಟನಂತಂದ್ರೆ ಇಷ್ಟ ಮಾತಾಡೋದ ಅಲ್ಲ, ದೇವ್ರ ಕಣ್ಣು ಕೊಟ್ಟನ ನಿಮ್ ಜೊತೆ ಬಾಯ್ ಬಾಯ್ ಒಂದ ಅಲ್ಲ, ಬಾಯ್ ಜೊತೆ ಕಣ್ಣು ಕೊಟ್ಟನಲ್ಲ, ಒಟ್ಟು ಕಣ್ಣು ತೆಗೆದು ನೋಡಕ್ಕಾಗಿಲ್ಲ. ಇವು ನಿಮ್ಮಪ್ಪ ಮಾಡ್ಸಿದ್ವಾ, ಇವು ನಿಮ್ಮ ಅವ್ವ ಮಾಡ್ಸ್ಕೊಂಡಿದ್ವಾ? ಬರೀ ನೋಡ್ ಬರೀಲಿ ಅಂದ್ರ ನಮ್ಮಪ್ಪ ನಮ್ಮವ್ವ ನನಗ್ ಮಾಡ್ಸಿದ್ದು, ನಿಮ್ಮಪ್ಪ ನಿಮ್ಮವ್ವ ನಿಮ್ಮ ಮಾಡ್ಸಿದ್ವು ಹಂಗಿದ್ರ ಬರ್ರಿ ನೋಡ್ ಬರ್ಲಿ. ಹಂಗಿದ್ರ ನೀವು ಇವು ಒಂದ ಏನಾರ ಆಕಸ್ಮಿಕ ನಿಮ್ಮಪ್ಪ ನಿಮ್ಮವ್ವ ಮಾಡ್ಸಿದ್ವು ಅಂತ ಅಂದ್ರೆ ನಾನೇ ಈ ಮನೆ ಬಿಟ್ಟು ಹೋಗ್ತೀನಿ, ಬರ್ರಿ ನೋಡ್ ಬರ್ರಿ. ಓಹೋ, ಮತ್ತೆ ಆ ಹರ್ಬಿಟ್ಟಿನ ನೋಡೋದೊಂದು ಮತ್ ಮ್ಯಾಗ ಅದ್ನೇ ನಮ್ಮ ಕರ್ಮ ನಮಗೆ ನಿಂತೈತಿ. ಅವು ಆ ಬಿಕಾರಿಗೆ ಎಲ್ಲಿಂದ ಬರ್ಬೇಕು? ಮತ್ ಕಳುವು ಮಾಡಿ ಹಾಕೊಂಡಿರೋದು ನೋಡ್ರಿ, ಸರಿಗಿರಂಗಿಲ್ಲ. ಇನ್ನೊಂದ್ಸಲ ಏನಾರ ಆಕಿ ಕಳ್ಳೆ ಅಂದ್ರೆ ಮತ್ತೆ ನಾ ಮಾತ್ರ ಸುಮ್ಮನಿರಂಗಿಲ್ಲ. ಅವು ಏನಕ್ಕೆ ಕಳುವು ಮಾಡಿದ್ರೇನಲ್ಲ, ನಾನ ನನ್ನ ಬಂಗಾರ, ನನ್ನ ಸರಗಳು, ನನ್ನ ಬಳಿಗಳು ಆಕಿ ಪಾಪ ಬಂದ್ಮೇಲೆ ಏನೇನು ಇದ್ದಿದ್ದಿಲ್ಲಲ್ಲ. ಆಕಿ ಮನಿ ಸೊಸಿ ನ್ಯಾಯವಾಗಿ ನೋಡಿದ್ರ ಅತ್ತಿ ಕೊಡ್ಬೇಕು ಅಷ್ಟು ಚಂದಾಗಿ ಈಕಿನೂ ಮನಿ ಸೊಸಿ ಇಬ್ರು ಸ್ವಸ್ಥಗತೆ ಚಂದಾಗಿ ಉಟ್ಕೊಂಡು ಎಲ್ಲ ಚಂದಾಗಿ ಇರ್ಲಿ. ಏನು ಈಕಿ ನಮ್ಮ ಮನಿ ಮರ್ಯಾದಿ, ನಮ್ಮ ಮನಿ ಸೊಸಿ ಈಕಿ ಅನ್ನೋ ಒಂದಿದು ಅವ್ರಿಗೆ ಇರ್ಬೇಕು ದೊಡ್ಡ ಗುಣ. ಆದ್ರೆ ಅವ್ರಂತ ಕೆಲಸ ಮಾಡ್ಲಿಲ್ಲ. ನಾವು ನಮ್ಮ ಸರಿಗೆ ಆಕಿನ ಇರ್ಲಿ ಅಂತೇಳಿ ನಮ್ಮಪ್ಪ ನನಗೆ ಕೊಟ್ಟದ ಬಂಗಾರ ಎಲ್ಲ ನಾ ಹಾಕಿ ಹಾಕಿ ನನ್ನ ಸರಿ ನನ್ನ ತಂಗಿ ಆಕಿ ಅಂತ ನಾನು ಅಷ್ಟು ಚಂದ ನೋಡ್ಕೊಂಡ್ರೆ ಕಳ್ತನ ಅಪೋದ ಹಾಕ್ತೀರ. ಇವು ನಿಮ್ಮಪ್ಪ ಮಾಡಿಸಿದ್ವಾ, ನಿಮ್ಮವ್ವ ಮಾಡಿಸಿದ್ವಾ ಅಂದ್ರೆ ನಮ್ಮಪ್ಪ ನಮ್ಮವ್ವ ಮಾಡಿಸಿದ ಎಲ್ಲಿ ಹೋದಂಗಿದ್ರೆ ಅವು ನೀವು ಕಳು ಮಾಡ್ಕೊಂಡ್ರೆ ಹಂಗಿದ್ರೆ? ಏ ಯಾಕ ನನ್ನ ಮಕ್ಳು ಕಳು ಅಂತ ನೀನ? ಹಾ, ಬಾಯನ ಹಲ್ಲ ಹಲ್ಲ ಹುಚ್ಚ ನೀನು. ನೋಡ್ರಿ, ಮಾಡ್ಲಾರ ತಪ್ಪ ಅಂದ್ರೆ ನಿಮಗೆ ಎಷ್ಟು ಹೊಟ್ಟೆ ಉರಿ ಬರ್ತೈತಂದ್ರ ಆಕಿಯೂ ಪಾಪ ಬಡತನ ಎಲ್ಲರಿಗೂ ಇರುತ್ತೆ. ಹಂಗಂತ ಎಲ್ಲರೂ ಕಳ್ತನ ಮಾಡಲ್ಲ, ಒಳ್ಳೆಯರು ಇರ್ತಾರ. ಬಡತನ ಇದ್ದರೆಲ್ಲರೂ ಕಳ್ಳರಾಗಿತ್ತಂದ್ರೆ ಇವತ್ತಿನ ಜೀವನದಾಗ ಬರೀ ಕಳ್ತನ ಮಾಡ್ಕೊಂಡೇ ಇರ್ಬೇಕಾಗತ್ತೆ. ಎಲ್ಲರೂ ಎಲ್ಲರೂ ಒಂದ್ ರೀತಿಯಿಂದ ಬಡವರೇ, ಯಾರೇನ್ ಇದ್ದಂತಾರಲ್ಲ, ಒಬ್ರಿಗೊಬ್ರು ಇನ್ನೊಬ್ರ ಹತ್ರ ಬೇಡ್ಕೊಂಡು ತಿನ್ನಾರೆ. ಹಂಗಂತಂದು ಇಲ್ಲ ಬಾರ್ದು ಮಾತಾಡ್ತೀರಾ ಅಲ್ಲ? ಏನು ಆಕಿಗೇನು ಅಷ್ಟು ಪೂರ್ತಿ ಥೂ, ಇಷ್ಟು ಮನಸ್ಸು ಕಲ್ಲೈತಂತ ನಾ ಅನ್ಕೊಂಡಿರಲ್ಲ. ಮಗ ಏನ್ ಅನ್ಕೊಂಡನು, ಮಗನ ಹೆಂಡತಿ ನಾವು ಹಿಂಗಂದ್ರ ಮಗನ ಮನಸ್ಸು ನೋವಾಗತ್ತ ಅನ್ನೋ ಒಂದು ಅರಿವು ಬೇಡ. ಹೆಣ್ಮಕ್ಳು ನಿಮಗೆ ಹೆಚ್ಚಾದ್ರ ಸಸಿ ಒಂಚೂರು ಆಕಿ ಮಾತಾಡಕ್ಕೆ ಏನ್ ಹೇಳ್ತಾಳ ಅನ್ನೋಕ್ಕೂ ಪುರ್ಸತಿಲ್ಲ, ನಮ್ಮನೆ ಬೈತಿರಲ್ಲ. ಒಂಚೂರು ಸಮಾಧಾನ ಬುದ್ಧಿಲಿಂದ ಆಕಿ ಪೂರ್ತಿ ಮಾತಾಡಕ್ಕೆ ಇದ್ರೆ ಹೇಳ್ತಿದ್ದಿಲ್ಲ. ಇಲ್ಲ ನನಗೆ ಹಿಂಗ ಅಕ್ಕ ಕೊಟ್ಟಾಳ ನಾ ಹಾಕೊಂಡಿನಿ ಅಂತ ಹೇಳೋಕ್ಕೂ ಅವಕಾಶ ಕೊಡ್ಲಾರ್ದಂಗ ಆಕಿ ಕಳ್ಳಿ ಕಳ್ಳಿ ಅಂತೇಳಿ ಮನಿ ಬಿಟ್ಟು ಹಾಕ್ತೀನಿ, ಒದ್ದರ ಹಾಕ್ತೀನಿ, ಏನ್ ಆ ನಮ್ನಿ ಮಾತಾಡ್ತಿರಲ್ಲ. ಯಾಕ ಯಾರು ಒದ್ದರ ಹಾಕ್ತೀರಿ? ಹಾಕ್ರಿ ಹಂಗಿದ್ರ ಕಾನೂನು ಐತಿ, ಕಾನೂನು ಪ್ರಕಾರ ಈಗ ಆಕಿ ಹೆಂಡತಿಯಾಗಿ ಮನಿ ನಡ್ಕೊಳಕ್ ಬಂದಳ. ಯಾರು ಯಾರನ್ನೂ ಒದ್ದರ ಹಾಕಕ್ಕಾಗಲ್ಲ, ಯಾರನ್ನೂ ಎಲ್ಲಿಂದ ಕಳ್ಸಕ್ಕಾಗಂಗಿಲ್ಲ. ಏನಾರು ಕಳ್ಸಕ್ ಹೋದ್ರೆ ಅದು ಮತ್ತೆ ನಿಮ್ಮ ಮ್ಯಾಗನ ಬರುತ್ತೆ. ಹುಷಾರಿರಿ. ಇದ ಒಂದ್ಸಲ ಮಾತಾಡ್ರಿ, ಇನ್ನೊಂದ್ಸಲ ಏನಾರ ಹಾಕಿ ನೀವು ಹೊರಗೆ ಹಾಕ್ತಿರ ಹಾಕ್ತೀನಿ ಅಂದ್ರೆ ಮತ್ತೆ ನಾ ಮಾತ್ರ ಸುಮ್ಮನೆ ಇರಂಗಿಲ್ಲ.
ಎಲ್ಲ ಎಲ್ಲ ಈ ಬರ್ಸಿ ಮಗ ಬಾಯಿ ಮುಚ್ಕೊಂಡು ನಿಂತಿಲ್ಲ. ಹೆಂಡತಿಗೆ ಅಷ್ಟು ಕಳ್ಳಿ ಅಂತ ನನಕತ್ತಾರ ಅಂದ್ಮ್ಯಾಗ ಚಂದಿಗೆ ಮಾತಾಡಕ್ ಬರಂಗಿಲ್ಲ ನಿನಗ? ಅವ್ರ ಕೂಡ ಹಂಗ ಮಾತಾಡ್ಸ್ಕೊಂತ ಹಂಗ ನಿಂತಿಲ್ಲ, ಗೊತ್ತಾಗಲ್ಲ ನಿನಗ? ಏನ್ ಮಾಡ್ಲೋ ಅಣ್ಣ, ನಾನು ಒಬ್ಬತ್ತ, ಇವ್ರು ನಾಲ್ಕು ಮಂದಿ ಹಂಗ ಕವು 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 ಹಚ್ತಾರ. ಹಂಗ ಏನ್ ಮಾತಾಡ್ತಾರ? ಆಮೇಲೆ ಮೇಲತ್ತು ನಾವು ಮಾತಾಡಿದ ಮಾತು ಕೇಳಿಸ್ಕೊಂತಾರ ಅವ್ರೆಲ್ಲರ. ನೋಡ್ದಿಲ್ಲ ಈಗ ನೀ ಇದ್ದ ಇಲ್ಲಿ ಹೆಂಗ್ ಮಾತಾಡ್ತಾರ? ಹಂಗಂದ್ಮೇಲೆ ನಾನು ಎಲ್ಲಿ ಉತ್ತರ ಕೊಟ್ಟದ್ದು ಅವ್ರು ಕಿವಿಯಾಗ ಹೋಗತಿ. ಹಿಂಗ ಮಾಡ್ಕೊಂತ ಹೋದ್ರೆ ನಾ ಏನ್ ಮಾಡ್ಲಪ್ಪ ಏನ? ಸುಮ್ಮನೆ ನಾನು ದುಡ್ಕೊಂತಿದ್ರು ಚಿಂತಿಲ್ಲ, ನಾನು ನನ್ನ ಹೆಂಡತಿ ಎಲ್ಲರೂ ಬೇರೆ ಹೋಗ್ಬಿಡ್ತೀವಪ್ಪ. ಈ ನಮ್ನಿ ಅಸಹ್ಯ ಮಾಡ್ಸ್ಕೊಂಡು ಮಾನ ಮರ್ಯಾದೆ ತಕ್ಕೊಂಡು ಇರೋದು ಬೇಡ ಅನ್ಸುತ್ತೆ.
ನೋಡ್ರಿ, ನಂಗೆ ನಿನ್ನೆ ವಿಡಿಯೋ ಹಾಕೋಕ್ಕಾಗಲಿಲ್ಲ ರೀ ಅನಿವಾರ್ಯ ಕಾರಣದಿಂದ, ದಯವಿಟ್ಟು ಕ್ಷಮಿಸ್ರಿ. ಇವತ್ತು ಅದಕ್ಕೆ ನಿನ್ನಿದು ಇವತ್ತಿಂದು ಎರಡು ಸೇರಿ ಎರಡು ವಿಡಿಯೋ ಮಾಡಿ ಹಾಕ್ತೀನಿ ರೀ, ದಯವಿಟ್ಟು ಕ್ಷಮಿಸ್ರಿ. ಯಾರು ಈ ನನ್ನ ವಿಡಿಯೋ ಹೊಸದಾಗಿ ನೋಡಕತ್ತಿರಲ್ಲ ಎಲ್ಲರೂ ದಯವಿಟ್ಟು @subscriber ಮಾಡ್ಕೊಂಡು ನೋಡ್ರಿ. ಅಂದ್ರೆ ನಾ ಹಾಕೋ ವಿಡಿಯೋಗಳು ನಿಮಗೆ ನೋಡೋಕೆ ಅವಕಾಶ ಆಗುತ್ತೆ. ಹಂಗೆ ಆಲ್ ಅಂತ ಒತ್ತಿರಿ. ಆಮೇಲೆ ಎಲ್ಲರೂ ನಮ್ಮ ವಿಡಿಯೋ ಹೆಂಗೈತೆ ಅಂತಂದು ಕಮೆಂಟ್ ಮಾಡಿರಿ, ಆಮೇಲೆ ಲೈಕ್ ಬಟನ್ ಒತ್ತಿರಿ. ನೀನು ಇನ್ಮೇಲೆ ಅಳಕ್ ಹೋಗ್ಬೇಡ. ಅತ್ತಂಗೆಲ್ಲ ನಾವು ಸುಮ್ಮನೆ ಇದ್ದಂಗೆಲ್ಲ ಅವ್ರು ಹಂಗ ಮಾಡ್ತಾರ. ತಪ್ಪ ಇಲ್ಲ ಅಂದಮೇಲೆ ಯಾಕೆ ಅನಿಸ್ಕೊಳಕ್ ಹೋಗಿದ್ದಿ? ನಾ ಮಾಡಿಲ್ಲ ಅಂತ ನೀನು ಹೇಳಕ್ಕಾಗಲಿಲ್ಲ ನಿನಗ. ಈಗೇನಾಯ್ತು? ಯಾರಾರ ಇನ್ನೊಂದ್ಸಲ ಏನಾರು ಕಳ್ಳಿ ಅಂದ್ರೆ ನಾ ಕೇಳೋದಿಲ್ಲ, ಸುಮ್ಮನಿರು. ನೋಡಿ ಇನ್ ನೋಡಿ, ಈಗ ನಾ ಹೇಳಕತ್ತೀನಿ ನೋಡು. ಆಕಿ ಮೈ ಮ್ಯಾಗ ಹಾಕಿರೋ ಬಂಗಾರ ಎಲ್ಲ ನಮ್ಮ ಅಪ್ಪ ನನಗೆ ಕೊಟ್ಟದ್ದು, ನಾನು ಆಕಿಗೆ ಕೊಟ್ಟೀನಿ. ಇದನ್ನ ಹೇಳೋ ಅಧಿಕಾರ ಕೇಳೋ ಅಧಿಕಾರ ಯಾರಿಗೂ ಇಲ್ಲ. ನಾನು ಬೇಕಾದ್ ಮಾಡ್ಬೋದು. ನಮ್ಮಪ್ಪ ನಮ್ಮವ್ವ ಗಳಿಸಿದ ಅದೇನು ಬೇರೆ ಯಾರು ಗಳಿಸಿದಲ್ಲ, ಗಂಡನ ಮನೆದಲ್ಲ, ಗಂಡ ಕೊಟ್ಟದ್ದು ಅಲ್ಲ, ಯಾರ್ದು ಅಲ್ಲ. ಇದ್ರ ಮೇಲೆ ಯಾರ ಅಧಿಕಾರನೂ ಇಲ್ಲ, ಇದ್ರ ಮೇಲೆ ಪೂರ್ತಿ ನಂದು ಅಧಿಕಾರ ಐತಿ. ನಾನು ಹಂಗಾಗಿ ನಮ್ಮ ತಂಗಿಗೆ ನಾ ಕೊಟ್ಟೀನಿ, ಆಕಿ ಹಾಕೊಂಡಾಳ. ಯಾರ ಇದ್ರ ಬಗ್ಗೆ ಏನಾರು ಮಾತಾಡಿದ್ರೆ ಮತ್ತೆ ನಾ ಸುಮ್ಮನಿರಂಗಿಲ್ಲ. ಸುಮ್ಮನಿರಲ್ಲ ಅಂದ್ರೆ ಏನ್ ಮಾಡ್ತೀಯಾ? ಏನ್ ಮಾಡ್ತೀಯಾ? ಬಿಡಾಡಿ ಬಾಳ್ ಮಾತಾಡಕತ್ತಿಲ್ಲ. ಹಾ, ಯಾಕ ಬಂದಿನ 3 ದಿವಸ ಆಗಿಲ್ಲ, ಆಗ್ಲೇ ಇಷ್ಟು ನಮ್ನಿ ಮಾತಾಡ್ತೀನಿ. ಮುಂದೆ ಹೆಂಗೈತೆ ನಿಂದ? ನಮ್ಮ ಮ್ಯಾಗ ಇಷ್ಟು ದಬ್ಬಾಳಿಕೆ ಮಾಡ್ತೀಯನ? ಬೇಯವ್ವ ಬೇಸ್ ಕೈ ತಗೋಬೇಕಿಗೆ. ನೋಡ, ಚಿಗುರ್ಕೊಂಡ ಚಿಗುರ್ಕೊಂಡ ನಾ ಮೂರ್ ನೀರು ಹತ್ತಿದ ಅನ್ಸುತ್ತೆ ತಿಕ್ಕಿಗೂ. ನೋಡ ಎಷ್ಟು ಮಾತಾಡಕಲ್ತಾಳ. ಬರ್ಲಿ, ನಾನು ನಿನ್ನಿಲಿಂದ ಕೈ ಕದತೆ ಬರ್ಲಕ್ಕಿ ಗಂಡ ಬರ್ಲಿ ಮಾಡ್ತೇನೆ. ಬರ್ಲಿ ತಗೋರಿ. ಏನ್ ಹೇಳ್ತೀರಿ? ಇಲ್ಲ ಬಾರ್ದು ಚುಚ್ಚಿ ಕೊಟ್ಟು ಅವ್ರ ಕೈಲಿ ನಂಗೆ ಬಡಿಸ್ತೀರಿ, ಬೈತೀರಿ ಅಷ್ಟೇ. ಬಡದ್ರ ನನ್ಗಂಡ ಒಂದ್ ನಾಲ್ಕೇಟ್ ಬಡದಿರ್ತಾನಲ್ಲ, ಅದು ಬಿಟ್ಟು ಬೇರೆ ಯಾರು ಬಡದಿರಲ್ಲ, ಆಗಿದ್ದಾಗಿರ್ತೈತಿ. ಆದ್ರೆ ಇಂಥ ಒಂದು ಹೊಲಸ್ತನ ಗಂಡ ಹೆಂಡತಿ ನಂಗೆ ಬೆಂಕಿ ಹಚ್ತಿರಲ್ಲ, ನಿಮ್ಗೆ ಒಳ್ಳೇದ್ ಮಾಡ್ತಾನ ದೇವ್ರು? ಯಾವತ್ತೂ ಒಳ್ಳೇದ್ ಮಾಡಂಗಿಲ್ಲ. ಥು. ಕಮಲಿ, ಹೋಲ್ಬಿಡು, ಸಮಾಧಾನ ಮಾಡ್ಕೊ. ಮನೆ ಹೆಣ್ಮ್ಯಾಗೆ ಇವೆಲ್ಲ ಇರೋದಲ್ಲ. ಹೋಲ್, ಅವ್ರಿಗೆ ಬೇಕಂತ ನಿನಗೆ ಏನೋ ಅನ್ಬೇಕಂತ. ಆಮೇಲೆ ಮೇಲತ್ತು ಅವ್ರಿಗೆ ಹೊಟ್ಟೆ ಕಿಚ್ಚು ನೀ ಇದನ್ನೆಲ್ಲ ಹಾಕೊಂಡಿರೋದಕ್ಕೆ, ಈಕಿ ಇಂತಕ್ಕಿಗೆ ಹೋಗಿ ಹೋಗಿ ಇಷ್ಟೆಲ್ಲ ಬಂಗಾರ ಹಾಕೊಂಡಲ್ಲ ಅಂತ ಸಂಕಟಕ್ಕೆ ಒಂದು ಮಾತಾಡ್ಬೇಕನ್ನೋದು ಅವ್ರದ್ದೊಂದು ಇದಲ್ಲ, ಅದು ನಿಂಗೆ ಗೊತ್ತದೇ ಐತಲ್ಲ. ಹೋಲ್ಬಿಡು ಅಕ್ಕ, ಬ್ಯಾಡ್ ಬಿಡಕ್ಕ, ಇವೆಲ್ಲ ತೊಗೊಂಡ್ಬಿಡು. ನಮ್ಮಂಥವ್ರಿಗೆ ಇವನ್ನೆಲ್ಲ ಹಾಕೊಳ್ಳೋ ಯೋಗ್ಯತೆ ಇಲ್ಲ ಅಂದಮೇಲೆ ಹಾಕೋಬಾರ್ದು. ನಮ್ಮಂಥವ್ರಿಗೆ ಚಲೋನು ಅಲ್ಲಕ್ಕ, ತೊಗೊಂಬಿಡಕ್ಕ, ನಾವು ಅಲ್ಲಕ್ಕ.
ಹೌದ್ರಿ ಅದಕ್ಕೆಮ್ಮ, ಬ್ಯಾಡ್ರಿ. ನಾನಾ ಈ ಕೆಲ್ಸಕ್ಕೆ ಹೊಂಟೀನಿ, ನಾನಾ ದುಡಿದು ರೊಕ್ಕ ಕೂಡ್ಸಿಟ್ಟು ಏನಾರು ಮಾಡಿಸ್ತೀನಿ ಆಕಿಗೆ. ಬ್ಯಾಡ್ರಿ, ಇಸ್ಕೊಂಬಿಟ್ರಿ ಅವನ್ನೆಲ್ಲ ತೊಗೊಂಬಿಡ್ರಿ. ಬಿಚ್ಕೊಡಿ ಬಿಚ್ಕೊಡು.
ಅಂದ್ರೆ ನಾನು ನಿನಗೇನು ಸಂಬಂಧನೇ ಇಲ್ಲ ಹಂಗಿದ್ರ? ಬರೀ ಮಾಯಿ ಮಾತಿಗೆ ಅಕ್ಕ ತಂಗಿರ ನಾವು. ಒಂದ ಹೊಟ್ಟೆ ಹುಟ್ಟಿದ್ರೆ ಮಾತ್ರ ಅಕ್ಕ ತಂಗಿರ. ಯಾಕ ಈಗ ನಾನು ನಿನಗೆ ಅಕ್ಕ, ನೀ ನನಗೆ ತಂಗಿ ಅಂದ್ರೆ ಇದಲ್ಲ ಈ ಸಂಬಂಧನ? ಅಂದ್ರೆ ನಾವಿಬ್ರು ನಿಜವಾಗ ಅಕ್ಕ ತಂಗಿ ಸಂಬಂಧ ಇಲ್ಲ ಹಂಗಿದ್ರ. ನೀ ಮಾತಾಡ್ದಂಗ ನಾನು ಬೇರೆ ದೂರಿಟ್ಟ ನೀನು ಮಾತಾಡಕತ್ತೀಯ. ಯಾಕೆ ನನಗೆ ನನ್ನ ತಂಗಿಗೆ ಒಂದ್ ನಾಲ್ಕು ಬಂಗಾರ ಹಾಕಿ ಖುಷಿ ಪಡೋ ಯೋಗ್ಯತೆನೂ ನನಗಿಲ್ಲ ಹಂಗಿದ್ರ? ನಾನಾ ನತ್ತ ದೃಷ್ಟಿನ ನನಗೆ ತಂಗಿ ಅಕ್ಕ ಇವು ಯಾವ ಇಲ್ದ ಬೆಳೆದಿದ್ದೆ. ಅದು ಇವತ್ತೆಲ್ಲ ಸಿಕ್ಕತ್ತೆ ಅಂತ ಖುಷಿ ಪಡೋಷ್ಟು ನನ್ನ ಭಾಗ್ಯ ಇಲ್ವಾ ಹಂಗಿದ್ರ ನನಗೆ? ಅಯ್ಯೋ ಅಕ್ಕ, ನಾನೆಲ್ಲ ಹಂಗಂದೆ? ನಾನು ಪುಣ್ಯ ಮಾಡಿದ್ದೀನಿ, ನನಗೂ ಅಕ್ಕ ತಂಗಿ ಯಾರು ಇಲ್ಲ, ಒಬ್ಬಕ್ಕೆ ಬೆಳೆದಿದ್ದೆ. ನೀವೆಲ್ಲ ಇರೋದಕ್ಕೆ ನನಗೆ ಭಾಳ ಖುಷಿ ಆಗ್ತೈತಿ. ನಾನು ಯಾವ ಜನ್ಮದ ಪುಣ್ಯ ಮಾಡಿದ್ದೆ, ನನಗಿಬ್ರು ಅಕ್ಕನರ್ ಸಿಕ್ಕಾರ ಇಷ್ಟು ಇದೆ ಐತಿ, ಅದು ಖುಷಿನೇ ಪಡ್ತೀನಿ. ಆದ್ರೆ ಈ ಒಂದು ವಿಚಾರದಾಗ ನೋಡ್ದಿಲ್ಲ ಹೆಂಗಾತು, ಅದಕ್ಕೆ ಬೇಡ ಅನ್ನಕತ್ತೀನಕ್ಕ. ಈಗ ಆತು, ಆಗಿದ್ದೆಲ್ಲ ಆಗೋತು. ಈಗ ಅವ್ರು ಯಾರು ನಿನ್ ಸುದ್ದಿ ಬರಲ್ಲ, ಈಗ ಏನೂ ಆಗಲ್ಲ, ಮುಗಿದು ಹೋತು. ಈಗ ಹಾಕು, ಏನು ಯಾರನ್ನಲ್ಲ, ನಾ ಕೊಟ್ಟಿದ್ದು ನನ್ನ ತಂಗಿಗೆ, ನಾ ಪ್ರೀತಿಲಿಂತ ಕೊಟ್ಟದ್ದು. ಅದನ್ನ ಒಲ್ಲೆ ಅಂತ ವಾಪಸ್ ಕೊಟ್ರೆ ಅದು ಚಲೋ ಅಲ್ಲ. ಆರಾಮ್ ಚೆಂದಾಗಿ ಹಾಕೊಂಡು ನಿಮ್ಮ ಖುಷಿ ಖುಷಿ ಅಂತ ಇರು, ನಾನು ಇರ್ತೀವಿ ನೋಡು. ಏನೇ ಬರಲಿ ಅನುಭವಿಸ್ಬೇಕು ಹೊರತು ಅದನ್ನ ಬಿಟ್ಟು ಎದುರಿಸಿ ಓಡೋಗಕ್ಕಾಗಲ್ಲ. ನಾನು ನೀ ಇನ್ನೊಂದ್ಸಲ ಹಿಂಗಂದ್ರೆ ನಂಗೆ ಭಾಳ ಮನ್ಸಿಗೆ ಬೇಸರ ಆಗತ್ತೆ ನೋಡುವ. ರಾಘು, ನೀನು ಹಿಂಗೆ ತಿಳ್ಕೊಬೇಡ. ನನ್ನ ತಂಗಿ ನಾ ಕೊಟ್ಟಿನಲ್ಲ, ಅದನ್ನು ವಾಪಸ್ ಕೊಟ್ರೆ ಮರ್ಯಾದೇನಪ್ಪ ಇದು ನಂಗೆ?
ಅಲ್ಲ ಅತ್ತಿಗೆಮ್ಮ, ಸುಮ್ಮನೆ ಯಾಕಿದೆಲ್ಲ ಅಂತ.
ಸುಮ್ಮನೆ ಇಲ್ಲ, ಏನೂ ಇಲ್ಲ. ಹೋರಿ, ಬಡ ಬಡ ಹೋಗು, ಕೈಕಾಲು ಮುಖ ತಕೋರಿ, ಬಡ ಬಡ ಬರೀ. ಚಾ ಮಾಡ್ತೀನಿ ಎಲ್ಲರಿಗೂ, ಮಸ್ತ್ ಚಾ ಕುಡಿನಂತೆ. ಅಕ್ಕ, ನೀ ಯಾವ ಜನ್ಮದಾಗ ನಾನು ನಿಜವಾದ ಅಕ್ಕ ಆಗಿದ್ದೆ ಗೊತ್ತಿಲ್ಲ, ಆದ್ರೆ ಇವತ್ತು ನನಗೆ ಅಕ್ಕನ ಪ್ರೀತಿ ಏನನ್ನೋದು ನಿಜವಾಗೂ ನನಗೆ ಗೊತ್ತಾಕತೈತೆ ಅಕ್ಕ, ನಿಜ. ಹುಚ್ಚುಡಿಗೆ ಸರಿ, ನನಗೂ ಅದು ಯಾವ್ದು ಅನುಭವ ಇದ್ದಿಲ್ಲ. ಇವತ್ತಿನಿಂದ ನನ್ನ ತಂಗಿ ಪ್ರೀತಿ ಏನಂತ ಅರ್ಥ ಆಯ್ತೈತಿಲ್ಲ. ಹಂಗೆ ಅಷ್ಟೇ ಜೀವನ, ಯಾರು ಏನು ಹೊತ್ಕೊಂಡು ಹೋಗಂಗಿಲ್ಲ, ಏನಿಲ್ಲ, ಎಲ್ಲ ಪ್ರೀತಿಲಿಂತ ಇರಬೇಕು. ನಾನು ಕೂಡು ಕುಟುಂಬ ಬಯಸಿ ಬಂದದ್ದು ಎದಕ್ಕಂದ್ರೆ ಇದೇ ಒಂದು ಆಸೆ, ಎಲ್ಲರ ಪ್ರೀತಿಲಿಂತ ನಕ್ಕೊಂತ ಆಡ್ಕೊಂತಿರೋ ಒಂದು ಆಸೆಗೆ ನನಗೇನು ಬೇಕಾದಂಗಿತ್ತು. ಹಂಗಿದ್ರೆ ನಾನು ಬೇರೆ ಯಾರೋ ಮಾಡ್ಕೊಂಡು ಒಬ್ಬತ್ತ ಮಗ ಹಾಗೆಲ್ಲ ಇದ್ದು ಹೋಗ್ಬೇಕು ಅಂತಂದು ಇರ್ತಿದ್ದಿಲ್ಲ. ಅದ್ರಾಗ ಏನು ಇರ್ತೈತಿ? ತಿನ್ನು, ಉಣ್ಣು, ಮಕ್ಕು, ಸಾಯಿ, ಇಷ್ಟೇ. ಕೂಡು ಕುಟುಂಬ ಅಂದ್ರೆ ನಕ್ಕೊಂತ ಆಡ್ಕೊಂತ ಜೀವನ ಹೆಂಗೆ ಕಳೆದಂತಾನೆ ಗೊತ್ತಾಗಂಗಿಲ್ಲ. ಕಷ್ಟ ಸುಖ ನಲಿವು ಎಲ್ಲದ್ರಾಗೂ ಒಬ್ರಿಗೊಬ್ರು ಆಗಿರ್ತೀವಲ್ಲ, ಅದೇ ಜೀವನ. ನೀ ಏನು ಚಿಂತೆ ಮಾಡಬೇಡ. ಈ ಮೊದಲು ಅಳ ನಿಲ್ಲಿಸ್ತಿಲ್ಲವ ನೀನು?